ಹೆಣ್ಮಗು ಹೆಣ್ಮಗು ಅದನ್ನೇ ಟ್ರೆಂಡ್ ಆಗೈತೆ ಈಗ. ಆಗ ಇವಳೆ
ನಿಮ್ ತಂದೆ ಹೆಸರೇನು?
ರಾಮಚಂದ್ರ.
ರಾಮಚಂದ್ರ.
ನಾವು ಹೇಳ್ಕೊಟ್ಟಾಗ ಹೇಳೋಳು ಈ ಕಡೆಯಿಂದ ಅಷ್ಟೇ ಹೇಳು.
ಮೆಟ್ಲಾಗ ಹೊಡೆದು ಅವನಿಗೆ ಮನೆದಾಗ ಊರಿಗೆ ಬಂದು ಇರುವನು. ನಾನು ಅಂಕಲ್ಲು ಅಲ್ಲ, ಯಾತ್ರದ್ದು ಅಲ್ಲ, ನಮ್ದು ಬಳ್ಳಾಪುರ.
ನೀನ್ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ನಾನು ಊಟ ಮಾಡಿಲ್ಲ, ನೀನ್ ಬರತ್ತಕ್ಕ ನೀನ್ ಬಂದು
ಊಟ ಮಾಡಾಡಕ್ ನಂಗೆ ಗುಂತಿಕ್ಕ ಹೊರಗೆ ಹೋಗು, ನನ್ಗೇನ್ ಹೇಳ್ತೀಯ ನೀನು?
ಏನು ನಾನೇ ಮಾಡಿದ್ನ ಅಥವಾ ಏನೋ ತಮಾಷೆ ಮಾಡ್ಕೊಂಡಿದ್ದೆ, ಇದೇನು ಇಷ್ಟೊಂದು ವೈರಲ್ ಆಗ್ಬಿಡ್ತಲ್ಲ ಅಂತ. ನಮಗೆ ಯಾರನ್ನ ಪಕ್ಕದಾಗ ಬಂದು ಓ ಅಂತ ಕೂಗಿದ್ರೆ ನಮಗೆ ಒಂಥರ ಆಗುತ್ತೆ ಪಕ್ಕದಲ್ಲಿ. ಆಗೋರೆ ಮೊನ್ನೆ ಗೂಳೂರಾಗ ಬರ್ತಾ ಇದ್ದೀನಿ, ಬಂದಿದ್ದೇನೆ ನನ್ನ ಪಾಡಿಗೆ ನಾನು ಸೈಡಾಗಿ ಬರ್ತಾ ಇದ್ದೆ, ನಾನು ಜಲ್ದಿ ಹೋಗ್ಬೇಕಾದ್ರೆ ಜೋರಾಗಿ ಬರ್ತಾ ಇದ್ದೆ. ಕಾರು ಬಂದಿದ್ದೇನೆ ಅಡ್ಡು ಕೊಟ್ಬಿಟ್ರು, ಬಂದಿದ್ದೇನೆ ಓಯ್ ಅಂತ ಅಂದ್ಬಿಟ್ರು. ನಾನು ಇವ್ರು ಯಾರಪ್ಪ ಇವರು, ಈ ಯಾರನ್ನ ಮರ್ಡರ್ ಮಾಡ್ಬೇಕಾದ್ರೆ ಅಡ್ಡ ಹೊಡಿತಾರಲ್ಲ ಕಾರ್ಗಳು, ಹಂಗೆ ಹೊಡೆದ್ಬಿಟ್ರು ಕಾರನ್ನ. ನಾನು ಇವ್ರು ಯಾರಪ್ಪ ಇವರು ಅಂತ ಹೇಳ್ಬಿಟ್ಟು ನಿಲ್ಸಿದ್ರೆ ಅಣ್ಣ ಲಲ್ಲಿ ಅಣ್ಣ ಅಂತ ಬಂದಿದ್ದಾನೆ ತಪ್ಕೊಂಬಿಟ್ರು. ತಪ್ಕೊಂಡು ಅಣ್ಣ ನೀವು ಬಿಡ್ಬೇಕಣ್ಣ, ಇನ್ನೂ ಆಡಿಯೋ ಐತಂತಲ್ಲ ಅಣ್ಣ ಬಿಡೋಣ, ಹಂಗೆ ಹಿಂಗೆ ನಿಮ್ಮಿಂದ ಅಣ್ಣ ನಾವು ರಾತ್ರಿ ಹೊತ್ತು ಹೊಲಕ್ಕೆ ನೀರು ಹಾಯಿಸ್ಬೇಕಾದ್ರೆ ಎಲ್ಲ ಕಿವಿಗೆ ಹಾಕೊಂಡು ರಾತ್ರಿ ಹೊತ್ತು ಓಡಾಡ್ತಾ ಇರ್ತೀವಿ, ನೀರು ಹಾಯಿಸ್ಬೇಕು ಅಲ್ಲಿಗೆ 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿಗೆ 12 ಗಂಟೆಗೆಲ್ಲ ಎದ್ದೋಗ್ದಾಗೆಲ್ಲ ನಾವು ನಿಮ್ಮ ಆಡಿಯೋನ ಕೇಳ್ತೀವಿ, ಬೇಜಾರಾದಾಗೆಲ್ಲ ಕೇಳ್ತಿರ್ತೀವಿ, ಹಂಗೆ ಹಿಂಗೆ ಅಂತ ಕೇಳ್ತಿರ್ತಾರೆ. ಎಷ್ಟೋ ಜನ ಫಂಕ್ಷನಿಗೆ ಬನ್ನಿ ಅಣ್ಣ, ನಮ್ಮ ಊರಿಗೆ ಬನ್ನಿ ಅಣ್ಣ, ನಮ್ಮ ಮನೆಗೆ ಬನ್ನಿ ಅಣ್ಣ, ನಮ್ಮ ಫೋಟೋ ಹೊಡ್ಕೊಂತಾರೆ ಎಷ್ಟೋ ಜನ ರೋಡಾಗೆಲ್ಲ. ಸರ್ ಇದು ಆ್ಯಕ್ಚುಲಿ ಇವಾಗ ಮಾಡಿರೋದಲ್ಲ ಸರ್, ಇದು 9 ವರ್ಷ 10 ವರ್ಷದ ಹಿಂದೆ ಮಾಡಿರೋ ರೆಕಾರ್ಡಿಂಗ್ಗಳು.
ಏ ಬ್ರೋ, ನನಗೆ ಸಿಕ್ತಾಗ್ಲೇ ಅವ್ರು ಹೇಳಿದ್ರಲ್ಲ, ನನಗೆ 4 years 3 years before ಏನೋ ಸಿಕ್ಕಿದ್ದು, ಅವಾಗಲೇ ಹೇಳಿದ್ರು ನನಗೆ ಈ ಥರ. ಅವಾಗ ಏನೋ ಮಾಡಿದ್ ನಮ್ಗೆ ಅವಾಗಲೇ ಗೊತ್ತಾಯ್ತು. ನನಗೆ 2018ರಲ್ಲಿ ಬೋರ್ ಹಾಕ್ಸಿದ್ನಲ್ಲ ಊರಲ್ಲಿ, ನಾನು ಪ್ರತಿ ವಾರದಲ್ಲಿ 2 ಸರಿ 2 ವೀಲರ್ ತಗೊಂಡು ಹೋಗ್ತಿದ್ದೆ ಮಧ್ಯರಾತ್ರಿ 12 ಗಂಟೆಗೆ ಅದು ಕ್ಯಾರೆಟಿಗೆ ನೀರು ಕಟ್ಟಕ್ಕೆ. ಇವ್ರ ಆಡಿಯೋ ನಾನು ಜಾಬ್ಗೆ ಹಿಂಗೆ ಹಾಕೊಂಡು ಕೇಳ್ತಿದ್ದೆ ನಾನು. ಈ ಮಧ್ಯರಾತ್ರಿ ರೀಸಸ್ಸಿಗೆ ಬರೋರಲ್ಲ ಹೊಲ್ದ ಕಡೆಗೆ, ಸೊ ಇದೇನು ಇದು ಹುಡುಗ ಹಿಂಗೆ ಹಾಕೊಂಡು ಕೇಳ್ತಾನಲ್ಲ ಅನ್ನೋರು ಅವರೆಲ್ಲ, ಅವ್ರಿಗೆ ಗೊತ್ತೇ ಆಯ್ತಿರಲ್ಲ. ನನಗೆ ಈ ಆಡಿಯೋಗಳು ಕೇಳಿ ಬ್ರೋ ಒಂಚೂರು ನಿದ್ದೆ ಬರ್ತಿರಲ್ಲ, ನಗು. ತಿರ್ಗಾ 3 ಗಂಟೆ ರಾತ್ರಿ ನಾನು ಕಿರಣ್ ಹೋಗಿ ಟೀ ಕುಡಿದು ವಾಪಸ್ ಬಂದು 3:45 ಮನೆ ಕಂತಿದ್ವಿ ನಾವು. ಇಡೀ ಕ್ಯಾರೆಟು ಬೀಟ್ರೂಟ್ ಬೆಳೆದಿರೋದೆಲ್ಲ ಪೂರ್ತಿ ಇವ್ರು ಆಡಿಯೋ ಕೇಳಿ ನಾನು. ಅವಾಗಿಂದ ಫ್ಯಾನು. ಅವಾಗ ಏನು ಮಾಡಿದೆ, ಇವ್ರು ಭೇಟಿ ಆಗೋದಕ್ಕಿಂತ ಮುಂಚೆಗೆ 2019ರಲ್ಲೇ ಇನ್ನೂ ನರಸಿಂಹರಾಜು ಬದುಕಿದ್ರು, ಅವಾಗಲೇ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಇಂಟರ್ವ್ಯೂ ಮಾಡ್ಬೇಕು ಅಂತೆಲ್ಲ ಹೇಳ್ಬಂದೆ. ಅವಾಗಿನ್ನೂ ಜರ್ನಲಿಸಮ್ ಮಾಡ್ತಿದ್ನಲ್ಲ ನಾನು.
ಸರ್ ಎಲ್ಲನೂ ಇವೆಲ್ಲ ಒಂದು 4 ವರ್ಷ 5 ವರ್ಷದ ಹಿಂದೆ. ಇನ್ನು ಹಳೆವೆಲ್ಲ ಶಾ ಈ ಆನೆ ಪಾನೆ ಅವೆಲ್ಲ 8-9 ವರ್ಷದ ಹಿಂದಿಂದವೆಲ್ಲ ಹಳೇವು.
ಹಳೆ ಅನ್ಸುತ್ತೆ. ಇದು ನಿಮ್ಮ ಮಗಳ?
ಇಲ್ಲ ಇಲ್ಲ, ಇವಳೆ ಸರ್, ಇವಳು.
ಇವರಾ?
ನಾವು ಹೇಳ್ಕೊಡಿವಲ್ಲ ಸರ್.
ಏನಪ್ಪ ಅದು? ಒಂದು ನಿಮಿಷ ಕೊಡು, ಅವರಿಗೆಲ್ಲ ಕೊಡ್ತಾರಪ್ಪ.
ಸರ್ ನಾವು ಹೇಳ್ಕೊಡಿವಲ್ಲ ಸರ್, ಇಲ್ಲಿ ಬಂದು ಕೂತ್ಕೊಂಡಿವ, ಬರೋರೆಲ್ಲ ಕೇಳಿ ಹೇಳ್ಕೊಡಿವ. ಏನು ಹೇಳೋಣ ಮಾಮ ಅನ್ಬೇಕು, ಹೇಳಿ ಎಷ್ಟು ವಯಸ್ಸು ಅಂತ ನಾನು ಮೆಲ್ಲಿಗೆ ಹೇಳಿ ಕಿವಿಗೆ ಹೇಳ್ಕೊಡಿವ. ಏನು ವಯಸ್ಸು ಅಂತ ಕೇಳ್ದೆ ನೋಡ್ರಿ, ಏನು ನಿನ್ನ ಹೆಸರು, ಏನು ವಯಸ್ಸು ಅಂದ, ಎಷ್ಟು 13 ಅಂದ, ಇವಳು 13 ಅಂದಳು. ನೀವೇನು ಅವನಿದ್ದಿದ್ರೆ ನೀವೇನು ಇಷ್ಟೊಂದು ಇದ್ದೇ ಮಾಡ್ಕೋಗಿಲ್ಲ, ಅವನೇ ನಿಮ್ಮ ನೀವೆಲ್ಲ ಕುಡ್ಕೊಂಬಂದ್ಬಿಟ್ಟಿರೋನು, ವೀಡಿಯೋ ಮಾಡ್ಕೊಳ್ಳಿ ಸರ್ ನಂದ ಅಂತ.